ಲೆಕ್ಕ ಫಸ್ಟ್ ಕೇಳಿದಾಗ ಮೂವತ್ತೈದರಿಂದ ನಲ್ವತ್ತು ಸಾವಿರ ಪ್ರತಿದಿನ ಬರ್ತೈತೆ ಅಂತ ಸಮಯಕ್ಕೆ ಒಂದಿನ ಮುಂಚೆ ಬಂತು. ಆಮೇಲೆ ತಿಂಗಳಿಗೆ ಹತ್ತು ಲಕ್ಷದಿಂದ ಹನ್ನೆರಡು ಲಕ್ಷ ಇನ್ಕಮ್ ಇದೆ ಅಂತ ಅದು ಕರೆಕ್ಟಾಗಿ ಬಂತು. ಆಮೇಲೆ ಇದನ್ನು ಯಾವ್ಯಾವ್ದಕ್ಕೆ ಬಳಸ್ತಿದ್ದೀರಾ, ಏನೇನು ಮಾಡ್ತೀರಾ, ಯಾವ ಅಕೌಂಟ್ಗೆ ಹಾಕಿದ್ದೀರಾ, ಏನಕ್ಕೆ ಬಳಸ್ತಿದ್ದೀರಾ, ಎರಡು ವರ್ಷದಿಂದ ಎಷ್ಟಾಗಿದೆ ಟೋಟಲ್ ಅಮೌಂಟು, ಎರಡೂವರೆ ಕೋಟಿಯಿಂದ ಮೂರು ಕೋಟಿ ನಿಮ್ಮ ಕಡೆ ಹಣ ಬಂದಿದೆ ಜನಗಳದ್ದು, ಏನಕ್ಕೆ ಬಳಸಿದ್ದೀರಾ ಅಂತ ಲೆಕ್ಕ ಕೇಳ್ತಾ ಲೆಕ್ಕ ಕೊಡಲಿಲ್ಲ ಇವರು. ಮೂವತ್ತು ದಿನ ಅಲ್ಲ, ಎರಡು ತಿಂಗಳು ನೋಡಿದೆ, ಕೇಳಲಿಲ್ಲ. ಮತ್ತೆ ಹೋಗಿ ಫೋನ್ ಮಾಡಿ ಕೇಳಿದೆ, ಫೋನ್ ಅವಾಗ ತೆಗಿತಾ ಇದ್ರು, ಕೊಡೋಣ ಬಿಡಿ ಕೊಡೋಣ ಬಿಡಿ ಅಂದರು. ಮತ್ತೆ ನಾನೇನು ಮಾಡಿದೆ, ಕೊಡದಿದ್ದಕ್ಕೆ ಬೆಂಗಳೂರು ಡಿ ಎಮ್ ಇ ಇವ್ರು ಹೆಡ್ ಆಫೀಸ್ ಅದೇ ಮೆಡಿಕಲ್ ಕಾಲೇಜ್ ಹಸ್ತಾಂತರ ಆಗಿರೋದ್ರಿಂದ ಡಿ ಎಚ್ ಹೋಗಿ ಸಂಬಂಧ ಇಲ್ಲ, ಇದು ಡಿ ಎಮ್ ಇಗೆ ಬರ್ತದೆ. ಬೆಂಗಳೂರಿಗೆ ಹೋಗಿ ಅಲ್ಲಿ ನಾನು ಅರ್ಜಿ ಮುಖಾಂತರ ಕಂಪ್ಲೇಂಟ್ ಮಾಡಿದೆ. ಡಿ ಎಮ್ ಇ ಅವರು ನನಗೊಂದು ಲೆಟ್ರ್ ಮಾಡಿದ್ರು, ಡೀನ್ಗೊಂದು ಲೆಟ್ರ್ ಮಾಡಿದ್ರು. ಅವ್ರು ಕೇಳಿರ್ತಕ್ಕಂಥದ್ದು ಏನಿದೆ ಅದನ್ನು ಅವ್ರು ಕೊಡಿ, ಯಾಕೆ ಕೊಡ್ತಾ ಇಲ್ಲ ನೀವು, ಏಳು ದಿನದೊಳಗಡೆ ನೀವು ಮಾಹಿತಿ ಬರ್ತೈತೆ ಅಂದರು. ಆ ಏಳು ದಿನದೊಳಗಡೆ ಎರಡು ಕವರ್ ಬಂತು ನನಗೆ. ಇದು ಡಿ ಎಮ್ ಇ ಕೊಟ್ಟಿರೋ, ನಾನು ಅರ್ಜಿ ಕೊಟ್ಟಿರೋಂಥ ಲೆಟ್ರು, ಇದು ಅವ್ರ ಉತ್ತರ ಕೊಟ್ಟಿರ್ತಕ್ಕಂಥದ್ದು, ಡೀನ್ ಮಂಜುನಾಥ್ ಅವ್ರು ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಏನಿದೆ, ದುಡ್ಡು ಬಂದಿರೋದು ಇಷ್ಟು ಕರೆಕ್ಟಾಗಿದೆ, ನೀವು ಕೇಳಿರೋದು ಯಾವ ಅಕೌಂಟ್ಗೆ ಹೋಗ್ಬೇಕು ಇದು ಅಂದರೆ ಎ ಆರ್ ಎಸ್ ಅಂದರೆ ಆರೋಗ್ಯ ರಕ್ಷಾ ಸಮಿತಿ, ಜನಗಳಿಗೆ ರಕ್ಷಣೆ ಮಾಡ್ತಕ್ಕಂಥದ್ದು, ಜನಗಳ ದುಡ್ಡು ಜನಗಳಿಗೆ ಬಳಸಬೇಕು ಅನ್ನೋದು ಕೊಟ್ಟಿದ್ದಾರೆ. ಆದರೆ ಅಮೌಂಟ್ ಎಷ್ಟು ಅನ್ನೋದು ನಾನು ಕೇಳಿದ್ದೀನಿ, ಈ ಥರ ಎರಡೂವರೆ ಕೋಟಿಯಿಂದ ಮೂರು ಕೋಟಿ ಅಂತ. ಅವ್ರು ಆ ಥರ ಲೆಕ್ಕ ಕೊಟ್ಟಿಲ್ಲ. ಮೆಡಿಕಲ್ ಕಾಲೇಜು ಇದೆಲ್ಲ ಸೇರಿ ಹನ್ನೆರಡು ಕೋಟಿ ಚಿಲ್ಲರೆ ಬರ್ತಾ ಇದೆ ದುಡ್ಡು ನಮಗೆ ಅಂತೇಳಿ ಲೆಕ್ಕ ಕೊಟ್ಟಿಲ್ಲ. ನಾನು ಕೇಳ್ತಾ ಇರೋದು ಸರ್ಕಾರ ಅನುದಾನ ಕೇಳ್ತಾ ಇಲ್ಲ, ಅಲ್ಲಿರ್ತಕ್ಕಂಥ ಮೆಡಿಕಲ್ ಕಾಲೇಜ್ ಕಾಲೇಜು ನಾನು ಕೇಳ್ತಾ ಇಲ್ಲ. ಜಿಲ್ಲಾಸ್ಪತ್ರೆಗೆ ದಿನ ಏನು ಬರ್ತಾ ಇದೆ, ತಿಂಗಳಿಗೆ ಎಷ್ಟು, ಎರಡು ವರ್ಷದಿಂದ ನೀವು ಅಧಿಕಾರ ತಗೊಂಡ್ರಿಂದ ಮೂರು ಕೋಟಿ ರೂಪಾಯಿ, ಎರಡೂವರೆಯಿಂದ ಮೂರು ಕೋಟಿ ರೂಪಾಯಿ ಜನಗಳಿಗೆ ಬಳಸಬೇಕು. ಎರಡು ವರ್ಷದಿಂದ ಯಾರಿಗೆ ಬಡವ್ರಿಗೆ ನೀವು ಅನುಕೂಲ ಮಾಡಿದ್ದೀರಾ? ಒಂದು ಐವತ್ತು ರೂಪಾಯಿ ಅದ್ರಲ್ಲಿ ಡ್ರಾ ಮಾಡಿ ಒಂದು ಕಾಲು ಮುರಿದಿರೋರ್ಗೆ ರಾಡ್ ಹಾಕಿದ್ದೀರಾ, ಇಲ್ಲ ಇನ್ನೇನು ಆಪ್ರೇಷನ್ಗೆ ಬಳಸಿದ್ದೀರಾ, ಏನು ಮಾಡಿದ್ದೀರಾ ಮೂರು ಕೋಟಿ ರೂಪಾಯಿ? ಇದನ್ನ ಯಾರು ಕೊಟ್ಟಿದ್ದೀರಾ, ಯಾರು ತಿಂತಿದ್ದಾರೆ, ಇಲ್ಲ ನೀವು ತೊಗೊಂಡಿದ್ದೀರಾ, ಏನು ಮಾಡಿದ ಅಂತ ಲೆಕ್ಕ ಬೇಕು ನನಗೆ ಅಷ್ಟೇ. ಲೆಕ್ಕ ಕೇಳಿದ್ದೀನಿ. ಪ್ರತಿಯೊಬ್ಬ ಸಾರ್ವಜನಿಕರು, ಸಂಘ ಸಂಸ್ಥೆಗಳು, ನಮ್ಮ ಚಿಕ್ಕಬಳ್ಳಾಪುರ ಎಲ್ಲರೂ ತಿಳ್ಕೊಬೇಕು ಇದನ್ನ, ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಚಿಕ್ಕಬಳ್ಳಾಪುರ ಹಾಸ್ಪಿಟ್ಲ್ಗೆ ಹೋಗಿ ಡಾಕ್ಟ್ರ್ ಇಲ್ಲ, ಬಡವರು ಇವರು, ಕಾಸಿಲ್ಲ, ಅವ್ರು ಹೇಳಿದ ಮಾತು ಕೇಳ್ಕೊಂಡು ವಾಪಸ್ ಬರಬೇಡಿ. ನಮ್ಮ ದುಡ್ಡೇ ಇದೆ ಅಲ್ಲಿ, ಪ್ರತಿದಿನ ಅದು ಬರ್ತಾ ಇದೆ. ಅವರೇ ಲೆಕ್ಕ ಕೊಟ್ಟು ನಲ್ವತ್ತು ಸಾವಿರ ತಿಂಗಳಿಗೆ ಹತ್ತು ಲಕ್ಷ ಅಂತ ಅದ್ರ ಮೇಲೆ ಬರ್ತಾ ಇದೆ. ಅದನ್ನು ಕೇಳಿ ಬಡವ್ರಿಗೆ ಅನುಕೂಲ ಮಾಡಿದ್ರು ಸಾಕು, ಸಂತೋಷ ಆಗ್ತೈತೆ. ಇದನ್ನೇ ಪತ್ರಿಕಾಗೋಷ್ಠಿಯಲ್ಲಿ ನಿಮ್ಗೆ ಕೊಡ್ತಾ ಇದ್ದೀನಿ ನಾನು. ಇವ್ರಿಗೂ ಕಳಿಸಿದ್ದೀನಿ, ದಿನೇಶ್ ಗುಂಡೂರಾವ್ ಸಚಿವರಿಗೆ, ಆರೋಗ್ಯ ಸಚಿವರಿಗೂ, ಮತ್ತೆ ಮುಖ್ಯಮಂತ್ರಿಗಳಿಗೂ ಕಳಿಸ್ತೀನಿ. ಅವ್ರದ್ದು ಇದೆ, ಮುಖ್ಯಮಂತ್ರಿಗಳದ್ದು ವಿಚಾರ ಇದೆ, ಎಲ್ಲ ದಾಖಲೆ ಸ್ವಲ್ಪ ತೊಗೊಂಡಿದ್ದು ಅದು ಈಗ ಬೇಡ, ಮತ್ತೆ ಇನ್ನೊಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಮಾಡ್ತೀನಿ, ದಾಖಲೆ ಸಮೇತ ಕೊಡ್ತೀನಿ. ಈ ದಿನ ನಾವು ತಿಳಿಸ್ತಕ್ಕಂಥ ವಿಷಯ, ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆ ಹಳ್ಳಿಗಳಿಂದ ಮತ್ತು ತಾಲೂಕು, ನಗರ, ಪಟ್ಟಣಗಳಿಂದ ಜಿಲ್ಲಾಸ್ಪತ್ರೆಗೆ ಚಿಕ್ಕಬಳ್ಳಾಪುರಕ್ಕೆ ಬರ್ತಾರೆ ರೋಗಿಗಳು ತೋರಿಸ್ಕೊಳ್ಳೋದಕ್ಕೆ ಅಂತ. ಬಂದಾಗ ಮೊಟ್ಟ ಮೊದಲನೇದಾಗಿ ವೆಹಿಕಲಲ್ಲಿ ಬಂದರೆ ಟೂ ವೀಲರು, ಕಾರು ಪಾರ್ಕಿಂಗ್ ಮಾಡ್ತಾರೆ. ಪಾರ್ಕಿಂಗ್ ಶುಲ್ಕ ಐದು ರೂಪಾಯಿ ಇರೋದನ್ನ ಹತ್ತು ರೂಪಾಯಿ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ವಸೂಲಿ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಕಾರ್ಡ್ ಮಾಡಿಸ್ತೀವಿ ಒಳಗಡೆ ಹತ್ತು ರೂಪಾಯಿ ಕಾರ್ಡು. ಹತ್ತು ರೂಪಾಯಿ ಕಾರ್ಡ್ ಮಾಡಿಸ್ಕೊಂಡ್ಮೇಲೆ ಡಾಕ್ಟ್ರ್ ಹತ್ರ ಹೋಗ್ತಾರೆ. ಡಾಕ್ಟ್ರ್ ಹತ್ರ ಹೋಗಿ ಕೇಳಿದಾಗ ಅವರು ಲ್ಯಾಬ್ಗೆ ಹೋಗಿ ರಕ್ತ ಪರೀಕ್ಷೆ ಮಾಡಿರಿ ಅಂತಾರೆ. ಅದಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ರೋಗಿಗಳ ಹತ್ರ ವಸೂಲಿ ಮಾಡ್ತಾರೆ. ಅದಾದಮೇಲೆ ಎಕ್ಸ್ರೇ ಅಂತಾರೆ, ಎಕ್ಸ್ರೇಗೆ ಅದೊಂದು ಇನ್ನೂರು ಮುನ್ನೂರು ರೂಪಾಯಿ ತೊಗೊತಾರೆ. ಸ್ಕ್ಯಾನ್ಗೆ ಬರೀತಾರೆ, ಸ್ಕ್ಯಾನ್ದು ಇನ್ನೂರು ಮುನ್ನೂರು ರೂಪಾಯಿ ತೊಗೊತಾರೆ. ಈ ಥರ ಸುಮಾರು ನಾನಾ ಥರಗಳಲ್ಲಿ ದುಡ್ಡು ಜನಗಳ ಹತ್ರ, ಸಾರ್ವಜನಿಕರ ಹತ್ರ ವಸೂಲಿ ಮಾಡ್ತಿದ್ದಾರೆ ಸರ್ಕಾರಿ ಆಸ್ಪತ್ರೆಗೆ. ತಗೊಳ್ಳಿ, ದುಡ್ಡು ತಗೊಂಡ್ರೆ ಅದನ್ನು ಇಂಥದಕ್ಕೆ ಬಳಸಬೇಕು ಅಂತಿದೆ ದುಡ್ಡು, ಇಂಥ ಅಕೌಂಟ್ಗೆ ಹಾಕ್ಬೇಕು ಜನಗಳ ದುಡ್ಡು ಅಂತಿದೆ. ಎ ಆರ್ ಎಸ್ ಕಮಿಟಿ ಅಂತ ಸರ್ಕಾರ ಆದೇಶ ಮಾಡಿದೆ. ಎ ಆರ್ ಎಸ್ ಅಂದರೆ ಆರೋಗ್ಯ ರಕ್ಷಾ ಸಮಿತಿ ಅಂತ. ಅದೇ ಅಕೌಂಟೇ ಖಾತೆನೇ ಬೇರೆ ಇರ್ತೈತೆ, ಸರ್ಕಾರ ಕೊಡೋ ಅನುದಾನನೇ ಬೇರೆ ಇದೆ, ಜನಗಳು ಪ್ರತಿದಿನ ಕೊಡ್ತಕ್ಕಂಥ ಕ್ರೋಢೀಕರಣ ಸಂಪನ್ಮೂಲ ಹಣನೇ ಬೇರೆ, ಅದೇ ಅಕೌಂಟೇ ಬೇರೆ ಇರ್ತೈತೆ. ಅದನ್ನು ಆ ಅಕೌಂಟಲ್ಲಿದ್ದು ಜನಗಳು, ರೋಗಿಗಳು ಯಾರು ಬರ್ತಾರೋ ಅವ್ರಿಗೆ ತೊಂದರೆ ಇದ್ದಾಗ ಅಕಸ್ಮಾತಾಗಿ ಒಂದು ಆಕ್ಸಿಡೆಂಟ್ ಆಯಿತು, ಕೈಯೋ ಕಾಲೋ ಮುರೀತು, ಆ ಟೈಮಲ್ಲಿ ಬಡವರು ಅವ್ರು ಯಾರಿಗೂ ಇರಲ್ಲ, ಒಂದು ರಾಡ್ ಹಾಕಬೇಕು, ಅವ್ರ ಹತ್ರ ದುಡ್ಡಿರಲ್ಲ. ಈ ಎ ಆರ್ ಎಸ್ ಅಕೌಂಟಲ್ಲಿ ಪ್ರತಿದಿನ ಕ್ರೋಢೀಕರಣ ಸಂಪನ್ಮೂಲ ಏನು ಬರ್ತೈತೋ, ಅದು ಅಕೌಂಟಲ್ಲಿ ಏನಿರ್ತೈತೋ ಆ ಕಾಸನ್ನು ತೊಗೊಂಡು ಅದರಲ್ಲಿ ಬಡವರಿಗೆ ಅನುಕೂಲ ಮಾಡಬೇಕು ಅಂತ ಸರ್ಕಾರ ಆದೇಶ ಮಾಡಿದೆ. ಈ ಜಿಲ್ಲಾಸ್ಪತ್ರೆಗೆ ಇರ್ತಕ್ಕಂಥವ್ರೀಗ ಡೀನ್ ಮಂಜುನಾಥ್, ಮೆಡಿಕಲ್ ಕಾಲೇಜು ಮತ್ತು ಜಿಲ್ಲಾಸ್ಪತ್ರೆ ಎರಡು ಹಸ್ತಾಂತರ ಆದಮೇಲೆ ಮೆಡಿಕಲ್ ಕಾಲೇಜ್ಗೆ ಜಿಲ್ಲಾಸ್ಪತ್ರೆ ಎರಡು ಅವರ ಇದರಲ್ಲೇ ಅಧಿಕಾರದಲ್ಲೇ ಇದೆ. ಡಿ ಎಸ್ ಮೇಡಮ್ನು, ಆರ್ ಎಂ ರಮೇಶ್ ಅಂತ ಮೂರು ಜನ ಅಧಿಕಾರಿಗಳಿದ್ದಾರೆ. ಮೂರು ಜನನ್ನು ನಾನು ಮಾಹಿತಿ ಹಕ್ಕಲ್ಲಿ ಕೇಳಿದ್ದೆ, ಸುಮಾರು ಸಾರ್ವಜನಿಕರು ಎಷ್ಟು ಜನ ಬರ್ತಾರೆ ದಿನಕ್ಕೆ, ಎಷ್ಟು ದಿನನಿತ್ಯ ವಸೂಲಿ ಆಗ್ತಿದೆ ಅಂತ. ಅದಕ್ಕೆ ಮಾಹಿತಿ ಹಕ್ಕಲ್ಲಿ ಒಂದು ದಿನಕ್ಕೆ ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರ ರೂಪಾಯಿ ನಮಗೆ ಜನಗಳಿಂದ ರೋಗಗಳಿಂದ ಬರ್ತೈತೆ ಇನ್ಕಮ್ಮು ಅಂತ ಒಂದು ಲೆಟರ್ ಕೊಟ್ಟರು ಮಾಹಿತಿ ಹಕ್ಕಲ್ಲಿ. ಸರಿ ಆಯಿತು, ಅದರ ಪ್ರಕಾರ ನೀವು ಅಧಿಕಾರಕ್ಕೆ ಬಂದು ಎಷ್ಟು ವರ್ಷ ಆಯಿತು, ಎಷ್ಟು ತಿಂಗಳಾಯಿತು ಅಂತ ಕೇಳಿದೆ. ಎರಡು ವರ್ಷಗಳಾಗಿದೆ ಅಂದರು. ಎರಡು ವರ್ಷಗಳಿಗೆ ತಿಂಗಳಿಗೆ ಎಷ್ಟಾಗ್ತೈತೆ ಅಂತ ಕೇಳಿದ್ದೆ ಮಾಹಿತಿ ಹಕ್ಕಲ್ಲಿ. ಹತ್ತು ಲಕ್ಷದಿಂದ ಹನ್ನೆರಡು ಲಕ್ಷ ಒಂದು ತಿಂಗಳಿಗೆ ಬರೋ ಜನಗಳು ಸಾರ್ವಜನಿಕರ ಬಳಿ ನಾವು ವಸೂಲು ಮಾಡಿರ್ತಕ್ಕಂಥ ದುಡ್ಡು ಸಂಗ್ರಹ ಆಗಿರೋದು ಇಷ್ಟಾಗ್ತದೆ. ಎರಡು ವರ್ಷ ಅಧಿಕಾರದಲ್ಲಿ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ಸರ್ಕಾರ ಕೊಡೋ ಅನುದಾನ ಬಿಟ್ಟು ಜನಗಳ ಹತ್ರ ಪ್ರತಿದಿನ ವಸೂಲಿ ಮಾಡೋ ಹಣಕಾಸು ಎರಡೂವರೆ ಲಕ್ಷದಿಂದ ಕೋಟಿಯಿಂದ ಮೂರು ಮೂರು ಕೋಟಿವರೆಗೂ ವಸೂಲಿ ಮಾಡಿದ್ದಾರೆ. ಆ ವಸೂಲಿ ಮಾಡಿರ್ತಕ್ಕಂಥದ್ದನ್ನ ಯಾವುದಕ್ಕೆ ಬಳಸಿದ್ದೀರಾ? ಜನಗಳಿಗೆ, ಬಡವರಿಗೆ ಯಾರಿಗಾದ್ರೂ ಎರಡು ವರ್ಷದಿಂದ ಏನಾದರೂ ಅನುಕೂಲ ಆಗಿದೆಯಾ ಏನು ಅಂತ ಲೆಕ್ಕ ಕೇಳಿದೆ. ಮತ್ತೆ ಮಾಹಿತಿ ಹಕ್ಕಲ್ಲಿ ಕೇಳಿದ್ರೆ ಲೆಕ್ಕ ಕೊಡಲಿಲ್ಲ ಅವರು. ಆಗ ನಾನು ಅವರು ಡಿ ಎಮ್ ಇ ಬೆಂಗಳೂರಿಗೆ ಹೋಗಿ, ಸುಜಾತ ರಾಥೋಡ್ ಅಂತಿದ್ದಾರೆ ಅವರು, ಅವರು ಡಿ ಎಮ್ ಇ ಕಂಪ್ಲೇಂಟ್ ಮಾಡಿದಾಗ ಅವರು ನಮಗೆ ಮಾಹಿತಿ ಕೊಟ್ಟಿರ್ತಾರೆ, ಈ ಥರ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಏನಿದೆ ಅದನ್ನು ನಾವು ಅವ್ರಿಗೆ ತಿಳಿಸಿದ್ದೀವಿ, ಏಳು ದಿನಗಳಲ್ಲಿ ನಿಮ್ಗೆ ಮಾಹಿತಿ ಕೊಡ್ತಾರೆ ಅಂತ. ಅದ್ರ ಪ್ರಕಾರ ಮಾಹಿತಿ ಕೊಟ್ಟರು. ಮಾಹಿತಿ ಕೊಟ್ಟಿರೋದ್ರಲ್ಲಿ ಏನು ಕೊಟ್ಟಿದ್ದಾರೆ, ಈ ಜನಗಳು ಬರೋ ದುಡ್ಡನ್ನ ಎ ಆರ್ ಎಸ್ಗೆ ಹಾಕ್ಬೇಕು ಅಂತಿದೆ ಸರ್ಕಾರ ಆದೇಶ, ಅದು ಕರೆಕ್ಟಾಗಿದೆ. ಮತ್ತೆ ಜನಗಳಿಗೆ ಸಾರ್ವಜನಿಕರಿಗೆ ಬಳಸಬೇಕು ಅಂತ ಕೊಟ್ಟು ಅದು ಕರೆಕ್ಟಾಗಿದೆ. ಏನೇನಕ್ಕೆ ಬಳಸಿದ್ದೀರಾ ಅಂತ ಕೇಳಿರೋದಕ್ಕೆ ಮತ್ತೆ ಲೆಕ್ಕಗಳಿಲ್ಲ. ಆಸ್ಪತ್ರೆಗೆ ಬನ್ನಿ, ದಾಖಲೆ ಜಾಸ್ತಿ ಇದೆ ಕೊಡ್ತೀವಿ ಅಂತಾರೆ. ಹೋದ್ರೆ ಆಸ್ಪತ್ರೆಯಲ್ಲಿ ಒಬ್ಬರು ಸಿಗಲ್ಲ ಅಧಿಕಾರಿಗಳು. ನಾವು ಹೋದಾಗ ಎರಡು ಮೂರು ಸಲ ಹೋಗಿ ವಾಪಸ್ ಬಂದಿದ್ದೀವಿ. ಮತ್ತೆ ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ಇದು ಲೆಕ್ಕ ಕೇಳ್ದಾಗಿದ್ದ ಸ್ವಿಚ್ ಆಫ್, ಡೀನು ತೆಗೆಯಲ್ಲ ಫೋನು, ಅವರು ಸ್ವಿಚ್ ಆಫ್ ಆಗಿದೆ. ಡಿ ಎಸ್ ಮೇಡಮ್ನವ್ರದ್ದು ಒಂದ್ಸಲ ರಿಂಗ್ ಆಗ್ತೈತೆ, ಒಂದ್ಸಲ ರಿಂಗ್ ಆಗಲ್ಲ. ಆರ್ ಎಮ್ ಒ ರಮೇಶ್ ಅವ್ರದ್ದು ಒಂದ್ಸಲ ರಿಂಗ್ ಆಗ್ತೈತೆ, ಒಂದ್ಸಲ ರಿಂಗ್ ಆಗಲ್ಲ. ಈ ಥರ ಕಳ್ಳತನ, ಹಳ್ಳ ಹಣಕಾಸಿನ ದುರುಪಯೋಗ ಹಾಸ್ಪಿಟ್ಲಲ್ಲಿ ಸದುಪಯೋಗ ಆಗ್ತಾ ಇಲ್ಲ, ದುರುಪಯೋಗ ಆಗ್ತಾ ಇದೆ. ಅದಕ್ಕೆ ಇವರು ಮೇಲಾಧಿಕಾರಿಗಳು ಯಾರ್ಯಾರಿದ್ದಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಸಂಸದರು ಹಾಗೂ ಈ ಶಾಸಕರು, ಜಿಲ್ಲಾಧಿಕಾರಿಗಳು, ಇವರಿಗೆಲ್ಲ ನಾನು ಹೋಗಿ ನಾನು ಏನು ದಾಖಲೆ ತೊಗೊಂಡಿದ್ದೀನಿ, ಇವ್ರೇನು ದಾಖಲೆ ಕೊಟ್ಟಿದ್ದಾರೆ ಪ್ರತಿಯೊಬ್ಬರು ಇದರಲ್ಲಿ ಚೇಂಬರಲ್ಲೂ ಕೊಟ್ಬಿಟ್ಟು ನಾನು ಅಕ್ನಾಲಜ್ಮೆಂಟ್ ತಂದ್ಕೊಂಡಿದ್ದೆ. ಇದ್ರ ಬಗ್ಗೆ ಇವರು ಮೇಲಾಧಿಕಾರಿಗಳು ಏನು ಮಾಡ್ತಾರೆ, ಏನು ಲೆಕ್ಕ, ಅಟ್ಲೀಸ್ಟ್ ನನಗೆ ಲೆಕ್ಕ ಕೊಡೋದು ಬೇಡ, ನಾನು ನಿಮ್ಮ ಥರ ಪಬ್ಲಿಕ್ ಅಷ್ಟೇ, ನಾನು ಸಾರ್ವಜನಿಕ. ನಾನು ಕೇಳಿದ್ದೀನಿ, ಮಾಹಿತಿ ಎಲ್ಲ ಕೇಳೋ ಅಧಿಕಾರ ಇದೆ, ಕೇಳಿದ್ದೀನಿ. ಇವ್ರು ನನಗೆ ಲೆಕ್ಕ ಕೊಟ್ಟಾರೋ ಬಿಡ್ತಾರೋ, ಇವ್ರು ಇದಾರಲ್ಲ ಅವ್ರ ಮೇಲಧಿಕಾರಿಗಳು, ಜನಪ್ರತಿನಿಧಿಗಳಾಗಲಿ ಇಲ್ಲ ಜಿಲ್ಲಾಧಿಕಾರಿಗಳಾಗಲಿ, ಲೆಕ್ಕ ತೊಗೊಂಡಿದಾರ ಇವ್ರ ಹತ್ರ, ಲೆಕ್ಕ ಕೇಳಿದಾರಾ, ಯಾವತ್ತನ ಕೂತ್ಕೊಂಡಿದಾರಾ, ಮೀಟಿಂಗ್ ಮಾಡಿದಾರಾ, ಇಲ್ಲ ಎ ಆರ್ ಎಸ್ ಕಮಿಟಿಯಲ್ಲಿ ಏನಾನ ತೀರ್ಮಾನ ಮಾಡಿದಾರಾ, ಯಾವುದಕ್ಕೆ ಬಳಸಿರೋದು ಅನ್ನೋದು ಇವರು ಮೇಲಾಧಿಕಾರಿಗಳು ಕೊಟ್ಟರು ಸರಿ, ಇಲ್ಲ ಶಾಸಕರು ಕೊಟ್ಟರು ಸರಿ, ಸಂಸದರು ಕೊಟ್ಟರು ಸರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೊಟ್ಟರು ಸರಿ. ಇದು ಆರೋಗ್ಯ ಮಂತ್ರಿಗಳಾದ ಇವರು ದಿನೇಶ್ ಗುಂಡೂರಾವ್ ಅವ್ರಿಗೂ ನಾನು ಕಳಿಸಿದ್ದೀನಿ, ಅದನ್ನು ಇವ್ರು ಕೊಟ್ಟಿದ್ದೀನಿ, ನಿಮ್ಮ ನಿಮ್ಮ ಪತ್ರಕರ್ತರಿಗೆಲ್ಲ ಕೊಟ್ಟಿದ್ದೀನಿ. ಇದನ್ನ ಚಿಕ್ಕಬಳ್ಳಾಪುರ ಜನತೆ ತಿಳ್ಕೋಬೇಕು. ಹಾಸ್ಪಿಟ್ಲಿಗೆ ಹೋದಾಗ, ಬಡವರು ಹೋದಾಗ ಡಾಕ್ಟ್ರ್ ಇಲ್ಲ ಅಂದರೆ ಪ್ರಶ್ನೆ ಮಾಡೋದು ಯಾವ ಥರ ಪ್ರಶ್ನೆ ಮಾಡ್ಬೇಕು ನಾವು? ನಮ್ಮ ದುಡ್ಡುಗಳು ನಾನು ಕಟ್ಟೋದೇ ಹೋಗಿದ್ದಿನ ನಾನು ಕಟ್ಟಬೇಕು ಅನ್ನೋದಿಲ್ಲ. ನಮ್ಗೆ ಮೊದಲೋಗಿರ್ತಾರಲ್ಲ ಜನ, ಅವರೆಲ್ಲ ಪ್ರತಿದಿನ ನಲ್ವತ್ತು ಸಾವಿರ ರೂಪಾಯಿ ಬರ್ತಾ ಇದೆ ಅಂತ ಅವರ ಲೆಕ್ಕ ಕೊಟ್ಟಿದ್ದಾರೆ. ತಿಂಗಳಿಗೆ ಹತ್ತರಿಂದ ಹನ್ನೆರಡು ಲಕ್ಷ. ಅಟ್ಲೀಸ್ಟ್ ಹಿಂದೆ ಏನಾಗಿದೆಯೋ ಲೆಕ್ಕಗಳು ಇವಾಗ ಕೇಳ್ತಾ ಇದ್ದೀನಿ. ಅಧಿಕಾರಿಗಳು ಕೊಡಲಿ, ಜನಪ್ರತಿನಿಧಿಗಳು ಕೊಡಲಿ, ಇವರು ಕೊಡಲಿ ಹಾಸ್ಪಿಟ್ಲಲ್ಲಿ. ಇಲ್ಲಿಂದ ಆಚೆಗೆ ನಮ್ಮ ಮುಂದಿನ ದಿನಗಳು ಏನಿದೆ, ಆ ದಿನಗಳಲ್ಲಿ ಯಾರನ್ನ ಅಕಸ್ಮಾತಾಗಿ ತೊಂದರೆ ಆಗಿ ಸರ್ಕಾರ ಅಥವಾ ಜಿಲ್ಲಾಸ್ಪತ್ರೆಗೆ ಆರು ತಾಲೂಕಿಂದ ಬರ್ತಾರೆ, ಹಳ್ಳಿಗಳಿಂದ ಬರ್ತಾರೆ, ಬರೋಂಥ ಜನಕ್ಕೆ ದಿನಕ್ಕೆ ನಲವತ್ತು ಸಾವಿರ ರೂಪಾಯಿ ಲೆಕ್ಕ ಕೊಟ್ಟಿರೋದು ಜಾಸ್ತಿ ಬರ್ತಾ ಇದೆ. ಆಗಲಿ ನಲವತ್ತಂದ್ರು ಹತ್ತು ಹನ್ನೆರಡು ಲಕ್ಷ ಆಯಿತು. ಬಡವರಿಗೆ ಪತ್ರಕರ್ತರಾಗಲಿ, ಪಬ್ಲಿಕ್ಸ್ ಆಗಲಿ, ನಾವಾಗಲಿ, ಜನಪ್ರತಿನಿಧಿಗಳಾಗಲಿ, ಯಾರೇ ಆಗಲಿ, ಅಲ್ಲಿ ಬಡವ್ರಿಗೆ ಅನುಕೂಲ ಆಗೋ ಥರ ನಿಮ್ಮಲ್ಲಿ ಎಷ್ಟಿದೆ ದುಡ್ಡು ಇವತ್ತು, ಇಂಥ ಬಡವರು ಬಂದಿದ್ದಾರೆ, ಆ ಅಕೌಂಟಲ್ಲಿ ತೆಗೀರಿ, ತೆಗೆದು ಖರ್ಚು ಮಾಡ್ರಿ ಅನ್ನೋ ಮಟ್ಟಕ್ಕೆ ಜನ ತಿಳ್ಕೊಳ್ಳಿ ಅಂತೇಳಿ ಇವತ್ತು ನಾವು ನಿಮ್ಮ ಪತ್ರಕರ್ತರ ಇದಕ್ಕೆ ನಾವು ಇದು ಕಟ್ಟು ಕೂತ್ಕೊಂಡು ಪತ್ರಿಕಾ ಮಾಧ್ಯಮದಲ್ಲಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ.